ಅಣ್ಣ, ಅತ್ತಿಗೆ.
ಮೈದುನ, ಈಗ ಬಂದೇನಪ್ಪ?
ಹೌದು ಅತ್ತಿಗೆ, ಈಗ ಬಂದೆ. ಹಾ ಸೋದರ ಸಂಪತ್, ನೀನು ಯಾವಾಗ ಬಂದೆಯಪ್ಪ?
ಬಂದು ಕೆಲವೇ ಗಂಟೆಗಳಾಯ್ತಣ್ಣ.
ಆ ಸೋದರ ಜಮದಗ್ನಿ, ಏನಾಗಿತ್ತಪ್ಪ ನೀನು ಜೋಡೆತ್ತಿನ ಚಕ್ಕಡಿಗೆ ರೇಸ್ಗೆಂದು ಹೋದ ಕೆಲಸ?
ಅಣ್ಣ, ಹೋದ ಕೆಲಸ ಸಕ್ಸಸ್ ಮಾಡಿದ್ರೆ ಸೋತು ಹಿಂದೂರುಗುವುದು. ವೀರ ಕೇಸರಿಯಾದ ಈ ಜಮದಗ್ನಿಯ ಜಾಯಮಾನದಲ್ಲೇ ಬಂದಿಲ್ಲ ಅಣ್ಣ, ಮುಂದೆ ಬರುವುದೂ ಇಲ್ಲ, ಬರಲು ನಾನು ಬಿಡುವುದೂ ಇಲ್ಲ.
ಅಂದರೆ ಅಣ್ಣ, ನೀನು ಚಕ್ಕಡಿ ರೇಸಿನಲ್ಲಿ ಗೆದ್ದು ಜಯಶಾಲಾಗಿ ಬಂದಿರುವೆಯಾ?
ಗೆದ್ದು ಜಯಶಾಲಿಯಾಗಿ ಬರುವುದರೊಳಗೆ ಸಂದೇಹವೇ ಇಲ್ಲ ಮಿತ್ರ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮುರುಡಿ ಆಂಜನೇಯ ಸ್ವಾಮಿಯ ಜಾತ್ರಾ ನಿಮಿತ್ತವಾಗಿ ಏರ್ಪಡಿಸಲಾಗಿದ್ದ ಜೋಡೆತ್ತಿನ ಚಕ್ಕಡಿಯ ರೇಸ್ನಲ್ಲಿ ನಾನೇರಿಸಿದ ನನ್ನ ಎರಡು ಎತ್ತುಗಳು ಸುತ್ತೇಳು ಹಳ್ಳಿ ಅರಸನೆನಿಸಿಕೊಂಡಿರುವ ಈ ಊರ ದೇಸಾಯಿಗೌಡನ ಎತ್ತುಗಳನ್ನು ಸೋಲಿಸಿ ಕಡೆ ಕಿತ್ತು ತಂದಿವೆ. ಅತ್ತಿಗೆ ಆಶೀರ್ವದಿಸಿ ಅತ್ತಿಗೆ.
ಎದ್ದೇಳಪ್ಪ ಮೈದುನ, ಎದ್ದೇಳು. ಯಾವಾಗ್ಲೂ ನೀನು ಜಯದ ಸರ್ದಾರ್ನಾಗ್ಬೇಕನ್ನೋದೇ ನಿನ್ನ ಅತ್ತಿಗೆ ಆಸೆ ಕಣಪ್ಪ, ಈ ನಿನ್ನ ಅತ್ತಿಗೆ ಆಸೆ.
ಅತ್ತಿಗೆ, ಆ ನಿಮ್ಮ ಆಶಾ ಗೋಪುರದ ಕನಸನ್ನು ನನಸನ್ನಾಗಿ ಮಾಡುತ್ತೇನೆ. ಅದಕ್ಕೆ ಅದಕ್ಕೆ ಯಾವನಾದರೂ ಅಡ್ಡ ಬಂದರೆ ಕಂಡ ಕಂಡಲ್ಲಿ ಅಡ್ಡಡ್ಡಾಗಿ ಕಡಿದು ಕೈಲಾಸಕ್ಕೆ ಕಳುಹಿಸುತ್ತಾನೆ ಈ ನಿಮ್ಮ ಮೈದುನ ಜಮದಗ್ನಿ.
ಜಮದಗ್ನಿ, ಒಂದು ವೇಳೆ ನಮ್ಮ ಮನೆತನದ ಕಡೆ ಕೈ ಮಾಡಿ ತೋರಿಸಿ ಕಣ್ಣು ಮಿಟುಕಿಸಿ ಹೊರಳಿಸಿ ನೋಡಿ ನಮಗೆ ಕೆಟ್ಟ ನುಡಿಗಳನ್ನಾಡಿದರೆ?
ಏನು ಮಾತನಾಡುತ್ತಿರುವೆ ಸಂಪತ್? ತಂದೆಯ ಸ್ವರೂಪದಲ್ಲಿರುವ ಆ ನನ್ನ ಗುರುವಿನ ಆಶೀರ್ವಾದ ನನ್ನ ಮೇಲೆ ಇರುವಾಗ ಪ್ರಾಣದ ಭಯವಿಲ್ಲ ಸಂಪತ್ತ. ಆ ದೇಸಾಯಿಗೌಡನು ದುಷ್ಟನಾದರೆ ನಾನು ದುಷ್ಟ ಸಂಹಾರಕ. ಒಂದು ವೇಳೆ ಯಾವ ಬಂಡನಾದರೂ ನಮ್ಮ ಮನೆತನದ ಕಡೆ ಕೈ ಮಾಡಿ ತೋರಿಸಿದ್ದೇ ನಿಜವಾದರೆ ಅವನ ಕೈ ಕೈಲಾಸಕ್ಕೆ ಕಣ್ಣು ಕೋಳಿಗೆ ಹಾಕುತ್ತೇನೆ. ಈ ಜಗದಲ್ಲಿ ನಾವೇ ಗಂಡುಗಲಿಗಳೆಂದು ಮೆರೆಯುತ್ತಿರುವ ಸ್ವತ್ತಿನ ಶ್ರೀಮಂತರ ಪಾಲಿಗೆ ಕರಿ ಕಾಳಿಂಗ ಸರ್ಪ ನಾನಾಗದಿದ್ದರೆ ಎಹೇ ನನ್ನ ಹೆಸರು ಪುಂಡ ಪುರುಷರ ಗಂಡ ಜಮದಗ್ನಿನೇ ಅಲ್ಲ.
ಸಹೋದರ ಸಹೋದರ, ಒಂದು ವೇಳೆ ನಮ್ಮ ಮೂವರ ಒಗ್ಗಟ್ಟನ್ನು ಮುರಿದು ನಮ್ಮ ಮನೆ ಮಶಾನ ಮಾಡಬೇಕೆಂದು ಪಣ ತೊಟ್ಟು ನಿಂತಿರುವ ಆ ದೇಸಾಯಿಗಳನ್ನು ಕಪೆ ಮುಟ್ಟಿಯಲ್ಲಿ ಸಿಲುಕಿ ಎಲ್ಲಿ ನಮ್ಮ ಸುಂದರವಾದ ಮನೆತನ ಒಡೆದು ಚೂರು ಚೂರು ಆಗುತ್ತದೆ ಎಂದು ನನ್ನ ಮನಸ್ಸು ಕೊರಗುತ್ತಿದೆ ಸಹೋದರ, ನನ್ನ ಮನಸ್ಸು ಕೊರಗುತ್ತಿದೆ.
ಅಣ್ಣ, ಆ ದೇಸಾಯಿ ಗೌಡನಿಗೆ ಹೆದರಿ ಕೊರಗದರನ್ನ ಕೊರಗಿ ಸಣ್ಣಾಗದಿರು. ಜೋಡ ಹುಲಿಗಳಂತಿರುವ ಈ ನಿನ್ನ ತಮ್ಮಂದಿರು ಜೀವಂತವಿರುವರೆಗೂ ನಿನಗೆ ಒಂದು ಕೂದಲು ಕೊಂಚಾಗದಂತೆ ನಾನು ನೋಡಿಕೊಳ್ಳುತ್ತೇನೆ. ಬಂಡಾಯ ಎಬ್ಬಿಸಿದ ಆ ದೇಸಾಯಿ ಗೌಡನ ಬುಡ ನೋಡಿ ಕಡಿದು ಗೌಡಗದ್ದದಲ್ಲಿ ಗೆದ್ದ ಗೆಲುವು ಸರ್ದಾರನಾಗಿ ನಿಲುವೇ ಈ ಸಮಾಜದಲ್ಲಿ.
ಜಮದಗ್ನಿ, ಒಂದು ವೇಳೆ ಈ ಮನೆ ಮಹಾಲಕ್ಷ್ಮಿ ಅಂತಿರೋ ಈ ನನ್ನ ಅತ್ತಿಗೆ ಸಾಧುವಿಯ ಸತ್ವ ಪರೀಕ್ಷೆ ಆಗುವ ಎಂದಾದರೂ ದುರ್ಗತಿ ಸಮಯ ಬಂದರೆ?
ಸಂಪತ್, ಇವಳು ಅಂತಿಂತ ಅತ್ತಿಗೆ ಅಲ್ಲ ಸಹೋದರ. ಸತ್ತ ಗಂಡನನ್ನು ಮರಳಿ ಪಡೆದ ಆ ಸತಿ ಸಾವಿತ್ರಿ, ರೆಡ್ಡಿ ಕುಲದ ನಿವಾರಣಿ ಹೇಮರೆಡ್ಡಿ ಮಲ್ಲಮ್ಮ, ಹೆತ್ತ ಮಗನನ್ನೇ ತುಂಡು ತುಂಡಾಗಿ ಕತ್ತರಿಸಿದರು. ತನ್ನ ಶೀಲ ಕಳೆದುಕೊಳ್ಳದ ಆ ಕಡ್ಡಿ ಮೆಟ್ಟಿ ಕಾಶಿಬಾಯಿ, ಸತಿ ಸಕ್ಕುಬಾಯಿ ಅಂತ ಸಾಧ್ವಿ ನನ್ನ ಅತ್ತಿಗೆ. ಒಂದು ವೇಳೆ ಈ ನನ್ನ ಅತ್ತಿಗೆಯ ಸಾಧ್ವಿಯ ಸತ್ವ ಪರೀಕ್ಷೆ ನಡೆದರೆ ಸರ್ಪಗಿರಿಯ ಸರ್ಪ ಸಾಗರದಲ್ಲಿ ಸಾಗಿ ಸರ್ಪದ ಹುತ್ತದಲ್ಲಿ ಕೈ ಇಟ್ಟು ಬದುಕಿ ಹುತ್ತದಲ್ಲಿ ಕೈ ಇಟ್ಟ ಮುತ್ತೈದೆ ಆಗಿ ಬಾಳುತ್ತಾಳೆ ಈ ನನ್ನ ಅತ್ತಿಗೆ.
ಮೈದುನ, ನೀನಿಟ್ಟ ಈ ನಂಬಿಕೆ ಪ್ರೀತಿ ವಾತ್ಸಲ್ಯಕ್ಕೆ ನಾನೆಂದೂ ನಂಬಿಕೆ ದ್ರೋಹವನ್ನು ಮಾಡಲಾರ ಮೈದುನ, ನಂಬಿಕೆ ದ್ರೋಹವನ್ನು ಮಾಡೋದಿಲ್ಲ.
ಅತ್ತಿಗೆ, ಅಣ್ಣ ತಮ್ಮಂದಿರು ಸೇರುವಂತ ಇಂಥ ಶುಭ ಸಂದರ್ಭದಲ್ಲಿ ರೇಸಿನಲ್ಲಿ ಗೆದ್ದ ತಂದ ಬಹುಮಾನವನ್ನು ಅಣ್ಣನಿಗೆ ಕೊಡೋದನ್ನೇ ಮರೆತುಬಿಟ್ಟೆ. ಹಾ ಅಣ್ಣ, ಸ್ವಲ್ಪ ತಡೆ ಅಣ್ಣ. ಅಣ್ಣ ತೆಗೆದುಕೋ ಅಣ್ಣ, ಈ ಸಲದ ಬಹುಮಾನ ಹತ್ತು ಸಾವಿರ ರೂಪಾಯಿ ಹಣ, ಒಂದು ಬೆಳ್ಳಿ ಕಪ್.
ಸಹೋದರ, ನನ್ನ ಕೈಯಲ್ಲಿ ಬೇಡಪ್ಪ, ಅಲ್ಲೇ ದೇವರ ಮುಂದೆ ಇಟ್ಟುಬಿಡು.
ಯಾಕಣ್ಣ, ಈ ನಿನ್ನ ತಮ್ಮ ಜಮದಗ್ನಿ ರೇಸ್ನಲ್ಲಿ ಗೆದ್ದು ಬಂದಿದ್ದು ನಿನಗೆ ಸಂತೋಷವೆನಿಸಲಿಲ್ಲವೇ?
ಸಂತೋಷವಿಲ್ಲವೆಂದು ಯಾವ ಮನಸ್ಸಿನಿಂದ ಹೇಳಲಿ? ಸಂತೋಷವಿದೆಯಪ್ಪ, ನನಗೆ ತುಂಬಾ ಸಂತೋಷವಿದೆ. ಆದರೆ
ಆದರೆನ್ನುವ ನಿಟ್ಟುಸಿರು ಮಾತು ಏಕೆ ಅಣ್ಣ? ತೆಗೆದುಕೋ ಅಣ್ಣ ಜಮದಗ್ನಿ ತಂದ ಬಹುಮಾನವನ್ನು.
ಯಾವ ಕೈಯಿಂದ ತೆಗೆದುಕೊಳ್ಳಲಪ್ಪ, ಯಾವ ಕೈಯಿಂದ ತೆಗೆದುಕೊಳ್ಳಲಿ?
ಅಂದರೇನಣ್ಣ ನಿನ್ನ ಮಾತಿನ ಅರ್ಥ?
ಸಂಪತ್, ಇಂದು ಹೊಲದಲ್ಲಿ ಆ ದೇಸಾಯಿ ಗೌಡ
ಏನು ಹೇಳು?
ಇಂದು ಹೊಲದಲ್ಲಿ ಆ ಕೆಟ್ಟ ಕುಲದ ಗುಂಡಿ ದೇಸಾಯಿಗೌಡ ನಿನ್ನ ತಲೆ ಕಡಿಯುತ್ತೇನೆಂದು ಬೊಗಳಿದನು ಅಥವಾ ಶಿರ ಹರಿದು ರಕ್ತ ಕುಡಿಯುತ್ತೇನೆಂದು ಬೊಗಳಿದನು? ಹೇಳಣ್ಣ ಹೇಳು.
ಹೇಳಣ್ಣ ಹೇಳು, ಏನಾಯ್ತೆಂದು ಹೇಳು.
ಮೌನವಾಗಿ ನಿಲ್ಲಬೇಡಣ್ಣ ಈ ವಿಷಯದಲ್ಲಿ. ಅತ್ತಿಗೆ, ನೀವಾದರೂ ಹೇಳಿ ಅತ್ತಿಗೆ, ನಿಜ ಸಂಗತಿ ಏನಾಯಿತು ಎಂದು.
ಮೈದುನ, ಅದು ಅದು
ಶಬರಿ ನುಡಿಯದರು ನನ್ನ ತಮ್ಮಂದಿರ ಮುಂದೆ ನಿಜ ಸಂಗತಿಯನ್ನು.
ಅತ್ತಿಗೆ, ನಿಜ ಸಂಗತಿ ನೀವೀಗ ನುಡಿಯದಿದ್ದರೆ ದಿನಾಲು ಪೂಜಿಸುವ ಆ ಶ್ರೀದೇವಿಯ ಮೇಲೆ ಆಣೆ ಆಗಿದೆ.
ಮೈದುನ,
ಹೌದು ಅತ್ತಿಗೆ, ಹೇಳಿ ನಿಜ ಸಂಗತಿ ಏನಾಯಿತು ಎಂದು ಹೇಳಿ ಅತ್ತಿಗೆ ಹೇಳಿ.
ನಿನ್ನೆ ಆ ದೇಸಾಯಿಗೌಡನ ಆಳುಗಳು ನಮ್ಮ ಒಂದು ಎಕರೆ ಒಂದು ಎಕರೆ ಹತ್ತಿ ಹೊಲದಕ್ಕೆ ಹರಗಿ ನಾಶ ಮಾಡಿದ್ದಾರಂತಪ್ಪ ದೇಸಾಯಿ ಗೌಡ. ಅಷ್ಟೇ ಅಲ್ಲಪ್ಪ, ಅದನ್ನು ತಡೆಯಲು ಹೋದ ನಿಮ್ಮ ಅಣ್ಣನನ್ನು ತಮ್ಮ ಟ್ರ್ಯಾಕ್ಟರ್ ಸಾಲರ್ ಪೈಪಿಗೆ ಕೈಯನ್ನು ಇಟ್ಟು ಅವರ ಕೈಯನ್ನೇ ಸುಟ್ಟು ಬಿಟ್ಟಿದ್ದಾರೆ.
ಕೆಟ್ಟ ಕುಲದ ಗುಂಡಿ ದೇಸಾಯಿಗೌಡ, ನಾನು ಇಲ್ಲದ ಸಮಯ ಸಾಧಿಸಿ ನನ್ನ ವರಲಕ್ಷ್ಮಿ ಬೆಳೆಯನ್ನು ಹರಿಗೆ ನಾಶ ಮಾಡಿರುವೆ ಆ ಮಗನೇ. ಅಣ್ಣ, ಈಗಲೇ ಹೋಗಿ ಆ ದೇಸಾಯಿಗೌಡನ ಶಿರ ಹರಿದು ರಕ್ತ ಸಾಗರದಲ್ಲಿ ಸಾಗಿಸಿ ಬರ್ತೇನೆ ಅಣ್ಣ, ಸಾಗಿಸಿ ಬರ್ತೇನೆ.
ಇಲ್ಲ ಸಹೋದರ, ಮುಂದೆ ಕಾಲ ಬಂದಾಗ ನೋಡಿದ್ರಾಯ್ತು. ಸ್ವಲ್ಪ ಸಮಾಧಾನ ತೆಗೆದುಕೋ.
ಹೇಗೆ ಸಮಾಧಾನ ತಂದುಕೊಳ್ಳಲಿ ಅಣ್ಣ, ಹೇಗೆ ಸಮಾಧಾನ ತಂದುಕೊಳ್ಳಲಿ? ಆ ದೇಸಾಯಿಗೌಡನ ದರ್ಪ ಅಡಗಿ ದಫನ ಮಾಡಿ ದರ್ಪ ಮೆಟ್ಟಿದ ದೊರೆ ನಾನಾಗಿ ನನ್ನ ಹೊಟ್ಟೆಯಲ್ಲಿ ಉರಿಯುತ್ತಿರುವ ನನ್ನ ಸೇಡಿನ ಕೆಂಡವನ್ನು ನಂದಿಸಿಕೊಳ್ಳುವೆ ಅಣ್ಣ. ಬಿಟ್ಟು ಬಿಡಣ್ಣ, ನನ್ನನ್ನು ತಡೆಯಬೇಡ.
ಮೈದುನ, ಬೇಡಪ್ಪ, ಸಿಟ್ಟು ಸುಟ್ಟಿತು ಅಂತೆ, ಶಾಂತಿ ಕೊಟ್ಟಿತು. ನೋಡು, ನಾವು ಯಾವತ್ತೂ ದುಡುಕ್ಬಾರ್ದು. ನಾವು ದುಡುಕಿದ್ರೆ ನಮ್ಮ ಬಾಳಿನಲ್ಲಿ ಕೇಡು ಆಗೋದು ಖಂಡಿತ. ನಿಮ್ಮ ಅಣ್ಣ ಹೇಳುವ ಮಾತನ್ನು ಕೇಳಪ್ಪ, ನನಗೆ ಯಾಕೋ ತುಂಬಾ ಭಯ ಆಗ್ತಾ ಇದೆ.
ಯಾಕತ್ತಿಗೆ ಹಿಂಡು ಕುರಿ ಹಾಲು ಕುಡಿದು ಗಂಡುಗಲಿ ವೀರ ಸಂಗೊಳ್ಳಿ ರಾಯಣ್ಣನಂತ ಪುಂಡ ಪ್ರಚಂಡನಾದ ಈ ನಿಮ್ಮ ಮೈದುನ ಇನ್ನು ಜೀವಂತವಿರುವವರೆಗೂ ನಿಮಗೇಕೆ ಅತ್ತಿಗೆ ಭಯ?
ಭಯದ ಭೀತಿಯನ್ನೇ ಹರಿದು ಬಗೆದು ಬರುವೆ ಆ ದೇಸಾಯಿಗೌಡನ ದೇಹವನ್ನ ಈ ನನ್ನ ಪ್ರಚಂಡ ಕೊಡಲಿಯಿಂದ.
ಸಹೋದರ, ಆ ದೇಸಾಯಿಗೌಡೊಬ್ಬ ಸಾಕಷ್ಟು ಹಣವಿದ್ದ ಹಣವಂತ, ಮೇಲಾಗಿ ದುಷ್ಟ. ಅವನನ್ನು ವಿರೋಧಿಸುವುದು ಬಡವರಾದ ನಮಗೆ ಸರಿಯಲ್ಲಪ್ಪ.
ಯಾಕಣ್ಣ, ಇನ್ನು ಈ ನಿನ್ನ ತಮ್ಮ ಜಮದಗ್ನಿಯ ಮೇಲೆ ಅನುಮಾನವೇ? ಆ ದೇಸಾಯಿಗೌಡನ ಬಳಿ ಹಣವಿದ್ದರೆ ಅವನನ್ನು ಹರಿದು ಹಾಸಿಗೆ ಹಾಕುವಷ್ಟು ಶಕ್ತಿ ಈ ನಿನ್ನ ತಮ್ಮ ಜಮದಗ್ನಿಯ ತೋಳಿನಲ್ಲಿದೆ. ಅವನು ದುಷ್ಟನಾದರೆ ನಾನು ದುಷ್ಟ ಸಂಹಾರಕ, ಶಿಷ್ಟರ ಪರಿಪಾಲಕ, ದುಷ್ಟರಿಗೆ ಮಹಾದುಷ್ಟ ಕಿರಾತಕನಾಗಿ ಕರೆದು ತರುವೆ ಆ ದೇಸಾಯಿಗೌಡನ ರುಂಡವನ್ನ.
ನಿಲ್ಲು ಮೈದುನ, ಒಂದೇ ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದೆ ಆದ್ರೆ ನಿನಗೆ ನಿನ್ನ ಅತ್ತಿಗೆ ಶಬರಿ ಆಣೆಯಾಗಿದೆ.
ಹತ್ತಿಗೆ ಕರುಳಿನ ಕುಡಿ ಸುತ್ತಿ ಕಟ್ಟಿ ಹಾಕಿ ಹೇಡಿಯನ್ನಾಗಿ ಮಾಡಬೇಡಿ ಅತ್ತಿಗೆ, ಹೇಡಿಯನ್ನಾಗಿ ಮಾಡಬೇಡಿ ಈ ನಿಮ್ಮ ಮೈದುನ ಜಮದಗ್ನಿಯನ್ನು.
ಸಹೋದರ, ಆ ದೇಶಗೌಡನ ವಿಷಯ ನಿಲ್ಲಿಗೆ ಬಿಟ್ಟಿಬಿಡಿ. ನಿಮಗೊಂದು ವಿಷಯ ಹೇಳದೇನೆ ಮರ್ತಿದ್ದೆ.
ಅದು ಯಾವ್ದಣ್ಣ ವಿಷಯ?
ನೋಡು, ನಿಮ್ಮ ಅಣ್ಣ ಅತ್ತಿಗೆರ ಮದುವೆಯಾಗಿ ಇವತ್ತಿಗೆ ಎಂಟು ವರ್ಷ ಗತಿಸಿ ಒಂಬತ್ತನೇ ವರ್ಷಕ್ಕೆ ಕಾಲಿಡುವ ಹೊಸ ದಿನ. ನಿಮ್ಮ ಅತ್ತಿಗೆ ಬಿಸಿ ಬಿಸಿ ಆದ ಸಿಹಿ ಅಡಿಗೆ ಮಾಡಿದ್ದಾಳೆ. ಇವತ್ತು ಎಲ್ಲರ ಜೊತೆಯಲ್ಲಿ ಕುಳಿತು ಊಟ ಮಾಡೋಣ ಬನ್ನಿ.
ಅಣ್ಣ, ಎಂತ ಒಳ್ಳೆಯ ಸುದ್ದಿ ಹೇಳ್ತಿದ್ಯಾ ಅಣ್ಣ.
ಆಯ್ತಣ್ಣ.
ಅತ್ತಿಗೆ ನಿಮ್ಮಿಬ್ಬರ ಮದುವೆಯಾಗಿ ಒಂಬತ್ತನೇ ವರ್ಷಕ್ಕೆ ಕಾಲಿಡುತ್ತಿದೆ. ಈ ಶುಭ ದಿನ ವೇಳೆ ನಾವೆಲ್ಲರೂ ಸಂತೋಷದಿಂದ ಆಡಿ ಕುಣಿದು ಹಂಚಿಕೊಳ್ಳೋಣ. ನಂತರ ದೇಸಾಯಿಗೌಡನನ್ನು ವಿಚಾರಿಸಿಕೊಳ್ಳೋಣ.
ಹಾ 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 ಸಂಪತ್, ಅವಸರವೇಕೆ? ಹಾ ಅಣ್ಣ, ಅತ್ತಿಗೆ, ನಿಮ್ಮಿಬ್ಬರ ಈ ಒಂದು ಮದುವೆ.